ಬೇಕು, ಬೇಕೇ ಬೇಕು. ಹಾಗೆ ಮಾಡುತ್ತಿರುವ ಅಮಿತ್ ಶಾಗೆ, ಮಾಡುತ್ತಿರುವ ಅಮಿತ್ ಶಾಗೆ ಬೇಕೇ ಬೇಕು. ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್. ಜೈ ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕು, ಬೇಕೇ ಬೇಕು. ಹಾಗೆ ಕೋಮು ಪ್ರಚೋದನೆ ಮಾಡುತ್ತಿರುವ ಅಮಿತ್ ಶಾಗೆ, ಕೋಮು ಪ್ರಚೋದನೆ ಮಾಡುತ್ತಿರುವ ಅಮಿತ್ ಶಾಗೆ ಬೇಕೇ ಬೇಕು. ಅಂಬೇಡ್ಕರ್ ಪ್ರಧಾನಿಗೆ, ಬೇಜವಾಬ್ದಾರಿ ಅಮಿತ್ ಶಾಗೆ, ಮೌನ ವಹಿಸಿರುವ ಪ್ರಧಾನಿಗೆ ಬೇಕೇ ಬೇಕು.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಮೋದಿಗೆ.
ಏನು ಈ ದಿನ ನಾವು ಮೈಸೂರು ನಗರ ಮತ್ತು ಜಿಲ್ಲಾ ಪೌರಕಾರ್ಮಿಕರ ಮಹಾಸಂಘದ ಮತ್ತು ಮೈಸೂರು ನಗರದಲ್ಲಿರುವಂಥ ವಿವಿಧ ಪೌರಕಾರ್ಮಿಕರ ಸಂಘ ಸಂಸ್ಥೆ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ, ಕೇಂದ್ರ ರಾಜ್ಯಸಭೆಯಲ್ಲಿ ಈಗಾಗಲೇ ಕಳೆದ ವಾರ ಅಂಬೇಡ್ಕರ್ ಅವರನ್ನು ಹೆಸರನ್ನು ಪದೇ ಪದೇ ನೀವು ಫ್ಯಾಷನ್ನಾಗಿ ಘೋಷಣೆ ಮಾಡುವ ವಿಚಾರವನ್ನು ಕುರಿತು ಹೇಳಿಕೆಯನ್ನು ನೀಡಿ, ಅದರ ಬದಲು ನೀವು ದೇವರನ್ನು ನೀವು ಘೋಷಣೆ ಮಾಡಿ ಅವರ ಹೆಸರನ್ನು ನಾಮವನ್ನು ಅರ್ಚನೆ ಮಾಡ್ದ ಅಂತ ಹೇಳಿದ್ರೆ ಈಗಾಗಲೇ ನೀವು ಸ್ವರ್ಗ ಸೇರ್ತಿದ್ರಿ ಅಂತೇಳಿ ಅಂಬೇಡ್ಕರ್ ಅವರನ್ನ ಕುರಿತಂತೆ ದೇವರಿಗೆ ಇಂಥನವೇ ನೀವು ಇದಾಗಿ ಅನ್ನೋ ಭಾವನೆಯಲ್ಲಿ ಒಂದು ಕೆಟ್ಟ ಹೇಳಿಕೆಯನ್ನು ಮತ್ತು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ನೀಡಿದ್ದಾರೆ. ಇದು ಈ ಹೇಳಿಕೆ ಯಾವ ರೀತಿ ಅಂತ ಹೇಳಿದ್ರೆ, ಅಲ್ಲಿ ಸಂಸತ್ನಲ್ಲಿ ಜನರ ಕಷ್ಟ ಸುಖಗಳು ಮತ್ತು ಹಲವಾರು ಶಾಸನಗಳು ವಿಧಿಸುವಂಥ ಈ ಒಂದು ಸಂಸತ್ನಲ್ಲಿ ಈ ರೀತಿ ಅಂಬೇಡ್ಕರ್ಗೆ ಸಂವಿಧಾನ ರಚನೆ ಮಾಡುವಂಥ ಅಂಬೇಡ್ಕರನ್ನು ಅವಮಾನ ಮಾಡಿರೋದು ಇಡೀ ದೇಶದಲ್ಲಿರುವಂಥ ಸಮಸ್ತ ನಾಗರಿಕರಿಗೆ ಮಾಡಿರುವಂಥ ಅಪಮಾನವಾಗಿದೆ. ಈ ಒಂದು ಅಪಮಾನವನ್ನು ಇಡೀ ದೇಶಾದ್ಯಂತ ಈ ಒಂದು ವಿಚಾರವನ್ನು ಈಗಾಗಲೇ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಜನರು ಸಹ ಇದನ್ನು ಖಂಡಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸಹ ಮೈಸೂರು ಪುರಭವನದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಅಂಬೇಡ್ಕರ್ ಅವರನ್ನು ಕುರಿತಂತೆ ನೀಡಿರುವಂಥ ಹೇಳಿಕೆಯನ್ನು ಖಂಡಿಸುತ್ತಾ, ಅಮಿತ್ ಶಾರವರು ಈ ರೀತಿ ಸಂವಿಧಾನ ವಿರೋಧ ಹೇಳಿಕೆಗಳನ್ನು ನೀಡೋದ್ರ ಮುಖಾಂತರ ಅಂಬೇಡ್ಕರ್ಗೆ ಅಪಮಾನ ಮಾಡುವಂತಹ ಘಟನೆಗಳು ಪದೇ ಪದೇ BJP ಸರ್ಕಾರದಿಂದ ಮಾತ್ರ ಆಗ್ತಿದೆ. ಇದನ್ನು ನಾವು ತೀವ್ರವಾಗಿ BJP ಸರ್ಕಾರವನ್ನು ಮತ್ತು ಅಮಿತ್ ಶಾರವರನ್ನು ಈ ಕೂಡಲೇ ವಜಾ ಮಾಡಬೇಕು ಮತ್ತು ಅವರನ್ನು ಈ ದೇಶದಿಂದ ಗಡಿಪಾರು ಮಾಡಿ ಎಲ್ಲ ಈ ಭಾರತ ದೇಶದಲ್ಲಿರುವಂಥ 140 ಕೋಟಿ ಜನರನ್ನು ಕ್ಷಮಾಯಾಚನೆ ಮಾಡಬೇಕು ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಆರ್ಟಿಸ್ಟ್ ನಾಗರಾಜು, ಮೈಸೂರು ಜಿಲ್ಲಾಧ್ಯಕ್ಷರು, ಮೈಸೂರು.